ಪ್ರಿಯ ವೀಕ್ಷಕರೇ, ನಾವು ನಮ್ಮ ಸಮಾಜದಲ್ಲಿ, ನಮ್ಮ ಪರಿಸರದಲ್ಲಿ ಅದೆಷ್ಟೋ ದಾನಿಗಳನ್ನು, ಸಮಾಜ ಸೇವಕರನ್ನು ನಾವು ಕಾಣ್ತಾ ಇದ್ದೇವೆ. ಆದರೆ ನಮ್ಮಿಂದ ಆಗದಿದ್ದರೂ ಕೂಡ ಇತರರಿಂದ ಪಡೆದು ನಮ್ಮ ಸಮಾಜಕ್ಕೆ, ನಮ್ಮ ಪರಿಸರಕ್ಕೆ ಯಾವುದೋ ಒಂದು ಕೊಡುಗೆ ಕೊಡುವಂತಹ ಒಂದು ಉದಾರ ಮನಸ್ಸು ಇರುವುದು ಅತಿ ವಿರಳ. ಅಂತಹ ಒಂದು ವ್ಯಕ್ತಿತ್ವದ ವ್ಯಕ್ತಿಯನ್ನ ನ್ಯೂಸ್ ಕನ್ನಡ ತಂಡವು ಇಂದು ಪರಿಚಯಿಸ್ತೇನೆ. ಅವರ ವಿಶೇಷತೆಗಳೆಂದರೆ ಕೃಷ್ಣ ಜನ್ಮಾಷ್ಟಮಿಯ ಸಮಯದಲ್ಲಿ ಹಾಲಿವುಡ್ ಮಾದರಿಯ ಚಿತ್ರಗಳನ್ನು, ತನ್ನ ಕಲಾಕೃತಿಗಳನ್ನು ತನ್ನ ಮೈಯಲ್ಲಿ ಮೈಗೂಡಿಸಿಕೊಂಡು ದಾನಿಗಳಿಂದ ಉದಾರವಾದ ದಾನವನ್ನು ಪಡೆದು ಬಡಬಗ್ಗರಿಗೆ ಹಾಗೂ ಬಡ ರೋಗಿಗಳಿಗೆ ತನ್ನ ಕೈಯಾರೆ ಸಾಧ್ಯಾಂತರ ಸಹಾಯ ಮಾಡುವ ಉಡುಪಿ ಜಿಲ್ಲೆಯ ಬಣ್ಣದ ಲೋಕದ ಚಿರಪರಿಚಿತ ಹೆಸರು ರವಿ ಕಟ್ಪಾಡಿ ಅವರೊಂದಿಗೆ ನಾವು ಇವತ್ತು ಒಂದೆರಡು ಮಾತನ್ನು ಆಡೋಣ. ನಮಸ್ಕಾರ. ತಮ್ಮ ಪರಿಚಯವನ್ನು ನಮ್ಮ ವೀಕ್ಷಕರಿಗೆ ಮಾಡಿಕೊಡಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ರವಿ ಕಟ್ಪಾಡಿ ಅಂತ. ನಾನು ವರ್ಷ ಕೂಡ ವೇಷ ಹಾಕ್ತಾ ಇದ್ದೇನೆ. ಕಳೆದ 3 ವರ್ಷದಿಂದ ವೇಷ ಹಾಕಿ ಬಂದ ಹಣ, ಎಷ್ಟು ಹಣ ಬರುತ್ತೆ ಅಷ್ಟು ಎಲ್ಲವನ್ನು ಆ ಮಕ್ಕಳ ಚಿಕಿತ್ಸೆಗೆ ಅಂತೇಳಿ ನಾವು ಕೊಡ್ತಾ ಇದ್ದೇವೆ. ನಾನಲ್ಲದೆ ಕೂಡ ನನ್ನ ಜೊತೆ ನನ್ನ ಸ್ನೇಹಿತರು ಕೂಡ ಇದ್ದಾರೆ. ಅವರಿಂದಾಗಿ ನಾವು ಎಲ್ಲರೂ ಒಟ್ಟು ಸೇರಿ ಈ ಹಣವನ್ನು ಒಟ್ಟು ಮಾಡಿ ಮಕ್ಕಳಿಗೆ ನೀಡ್ತಾ ಇದ್ದೇವೆ.
ರವಿಯವರೇ, ಇಂಥ ಒಂದು ಕೆಲಸಕ್ಕೆ, ಒಂದು ಸಮಾಜ ಸೇವೆಯ ಒಂದು ಕಾರ್ಯಕ್ಕೆ ಇಳಿಬೇಕಾದ್ರೆ ನಿಮಗೆ ಸಿಕ್ಕಿದಂಥ ಸ್ಫೂರ್ತಿ ಯಾವುದು ಅಂತ ಹೇಳ್ಬೋದಾ?
ಸ್ಫೂರ್ತಿ ಅಂತ ಹೇಳಿದರೆ ಒಂದು ಸಲ ಪತ್ರಿಕಾ ಮಾಧ್ಯಮದ ಮುಖಾಂತರ ನಾನೊಂದು ಮಗುವನ್ನು ನೋಡಿದೆ. ಯಾಕಂತ ಹೇಳಿದರೆ ಪ್ರತಿ ವರ್ಷ ನಾನು ವೇಷ ಹಾಕ್ತಿದ್ದೆ. ಅಂದರೆ ಎಲ್ಲರೂ ಹುಲಿ ವೇಷ, ಆನಂತರ ರಾಕ್ಷಸ ಅಂತ ವಿವಿಧ ವೇಷ ಎಲ್ಲ ಹಾಕ್ತಾಯಿದ್ರು. ಯಾಕಂತ ಹೇಳಿದರೆ ಜನರಿಗೆ ಅದು ವರ್ಷ ಕೂಡ ಅದೇ ನೋಡಿ ನೋಡಿ ಬೇಸರ ಆಗಿದೆ. ನಾನು ಏನಾದರೂ ವಸ್ತು ವೇಷ ಹಾಕಿ ಜನರಿಗೆ ತೋರಿಸಬೇಕು, ಅವರ ಮನಸ್ಸಲ್ಲಿ ಇರಬೇಕಂತ ಹೇಳಿದ್ರೆ ನನ್ನ ಆಸೆ. ಆದ್ದರಿಂದ ನಾನು ಪ್ರತಿ ವರ್ಷ ಒಂದು ಹಾಲಿವುಡ್ ಸ್ಟೈಲ್ ಎಲ್ಲ ಇಂಗ್ಲೀಷ್ ಮೂವಿ ಫಿಲ್ಮದ್ದೇ ನಾನು ವೇಷ ಹಾಕ್ತಾ ಇದ್ದೆ. ಹಾಗಾಗಿ ಜನರಿಗೆ ನೆನಪಿತ್ತು, ಈ ವರ್ಷ ಈ ವೇಷ ಹಾಕಿದ್ದಾನೆ, ನೆಕ್ಸ್ಟ್ ವರ್ಷ ಏನು ಹಾಕ್ಬೋದು ಅಂತ ಹೇಳಿ ಯೋಚಿಸ್ತಾ ಇದ್ದೆ.
ಫೋನ್ ಮಾಡಿ ಎಲ್ಲ ಕೇಳ್ತಾಯಿದ್ರು. ಕಳೆದ ಒಂದು 2 ವರ್ಷದ ಹಿಂದೆ ಪತ್ರಿಕಾ ಮಾಧ್ಯಮದಲ್ಲಿ ಒಂದು ಮಗುವಿನ ಬಗ್ಗೆ ನೋಡಿದೆ, ಆರ್ಟಿಕಲ್ ಬಂದಿತ್ತು, ಅದು ತೋರಿಸ್ತಾ ಇದ್ರು. ಬಡ ಮಗು ಅದು, ಮನೆ ಹಾಗೂ ಮನೆ ಪರಿಸ್ಥಿತಿ ಆ ಮಗುವನ್ನು ನೋಡುವಾಗ ತುಂಬ ಬೇಸರ ಆಯಿತು. ಯಾಕಂದರೆ ನಾವು ಯಾವುದೇ ಹಣ ಹಾಳು ಮಾಡೋದಕ್ಕಿಂತ ನಾನು ಮುಂಚೆಲ್ಲ ವೇಷ ಹಾಕಿ ಕಲೆಕ್ಟ್ ಮಾಡ್ತಿದ್ದೆ, ಎಷ್ಟು ನನ್ನ ವೇಷಕ್ಕೆ ಎಷ್ಟು ಖರ್ಚಾಗ್ತದೆ ಅಷ್ಟು ಮಾತ್ರ, ಅದಕ್ಕಿಂತ ಜಾಸ್ತಿ ಯಾರ ಹತ್ರನೂ ತಗೊಳ್ತಿರ್ಲಿಲ್ಲ. ಯಾಕಂದರೆ ಹೇಳ್ತಾ ಇದ್ರು, ಈ ವೇಷದವನಿಗೆ ಹಾಕಿದವನಿಗೆ ಹಣದ ಅಗತ್ಯ ಇಲ್ಲವೇನೋ ಅಂತ ಹೇಳ್ತಾ ಇದ್ರು. ಅದು ನಾನು ನನ್ನ ಕಣ್ಣಾರೆ ನಾನು ನೋಡಿದ್ದೇನೆ, ಕೇಳಿದ್ದೇನೆ. ನನಗೆ ಬೇಡ, ಯಾಕಂದ್ರೆ ನನ್ನ ಖರ್ಚಿಗೆ ಎಷ್ಟು ಅಷ್ಟೇ ಅಂತೇಳಿ ಮಾಡ್ತಾ ಇದ್ದೆ. ಬಟ್ ಅದು 2 ವರ್ಷದ ಹಿಂದೆ ನೋಡಿದಾಗ ಹಣ ಕಲೆಕ್ಷನ್ ಮಾಡುವ ಎಷ್ಟು ಬರುತ್ತೆ ಅಷ್ಟು ಆ ಮಗುವಿಗೆ ಕೊಡುವ, ಒಂದು ಆ ಮಗುವಾದರೂ ಸರಿಯಾಗಲಿ ಅಂತೇಳಿ ನಾನು ಯೋಚಿಸಿ ನನ್ನ ಗೆಳೆಯರೊಟ್ಟಿಗೆ ಹೇಳಿದೆ. ಆವಾಗ ನನ್ನ ಜೊತೆ ಇದ್ದ ಗೆಳೆಯರು ಸಾಧಾರಣ ಒಂದು 15 ಮಂದಿ ಆಯಿತು. ಒಬ್ರೊಬ್ರು ಬಂದರು ಆಯ್ತು ಅಂತೇಳಿ ವೇಷ ಹಾಕಿದೆ. ವೇಷ ಹಾಕಿದ ನಂತರ ಹಣ ಬಂತು. ಆ ಮಗುವಿನ ಬಗ್ಗೆ ನಾನು ಆ ತಾಯಿ ಹತ್ರ ಕೇಳಿದೆ, ನಾನು ವೇಷ ಹಾಕಿ ಹಣ ಕೊಡ್ತೇನೆ ನಿಮ್ಮ ಮಗುವಿಗೆ, ಆಗ್ಬೋದಂತ. ಯಾಕಂದರೆ ನಾವು ಒಪ್ಪಿಗೆ ಅವರ ಹತ್ರ ಕೇಳದೆ ನಾನು ಮಾಡೋದು ತಪ್ಪು, ಯಾಕಂದರೆ ಮತ್ತೆ ಅವರು ಏನಾದರೂ ಬೇರೆ ಕಲ್ಪನೆ ಮಾಡಿದರೆ. ಅದಕ್ಕೋಸ್ಕರ ಅವ್ರ ಹತ್ರ ಕೇಳಿದೆ. ಕೇಳಿದಾಗ ಆಯಿತು ಅಂತ ಹೇಳಿದರು, ಯಾರು ನಮಗೆ ಈ ಥರ ಬಂದಿಲ್ಲ ಅಂತ. ಆಯಿತು, ಒಪ್ಪಿದ ನಂತರ ಬಂದಿದೆ. ಎಷ್ಟು ಸಾಧಾರಣ 1,04,810 ರೂಪಾಯಿ ಬಂದಿದೆ. ಅದರಲ್ಲಿ ನಮ್ಮ ಖರ್ಚು ಯಾವುದು ತೆಗೆಯದೆ ಎಲ್ಲ ಎಷ್ಟು ಹಣ ಬಂದಿದೆ, ಎಲ್ಲ ಹಣವನ್ನು ನಾವು ಆ ಮಗುವಿಗೆ ಕೊಟ್ಟಾಗ ನಿಜವಾಗ್ಲೂ ಹೇಳ್ತೇನೆ, ಆ ತಾಯಿಗಿಂತ ಖುಷಿ ನನಗೆ ಮತ್ತು ನನ್ನ ತಂಡಕ್ಕೆ. ಒಂದು ನಾವು ಇಷ್ಟು ಸಣ್ಣ ಕೆಲಸ ಆದರೂ ನಮಗೆ ಖುಷಿ ಇತ್ತು. ಮತ್ತೊಬ್ಬರು ಬೊಟ್ಟು ಮಾಡಿ ತೋರಿಸ್ತಾರೆ ನೋಡಿ, ಅವರಿಂದ ಆ ಮಗುವಿಗೆ ಹಣ ಸಿಕ್ತಲ್ಲ ಅಂತ, ಅದೇ ನನ್ನ ಖುಷಿ. ಹಾಗಾಗಿ ಇದನ್ನು ನಾವು ಮುಂದುವರಿಸ್ತಾ ಹೋದ್ವಿ. ಇವಾಗ ನೋಡಿದರೆ ನಿಜವಾಗ್ಲೂ ನಮಗೆ ನನಗೆ ಹಾಗೂ ನನ್ನ ತಂಡಕ್ಕೆ ಎಲ್ಲರೂ ರೆಸ್ಪೆಕ್ಟ್ ಕೊಡ್ತಾ ಇದ್ದಾರೆ.
ಓಕೆ, ಸುಮಾರು ಎಷ್ಟು ವರ್ಷದಿಂದ ಇದು ಮಾಡ್ತಾ ಇದ್ದೀರಾ ತಾವು?
ವೇಷ 7 ವರ್ಷದಿಂದ ಆಗ್ತಾ ಇದ್ದೇನೆ.
ಓಕೆ.
ಪ್ರಥಮ ಬಾರಿಗೆ ನಾನು ಸ್ಪೈಡರ್ ಮ್ಯಾನ್ ಹಾಕಿದೆ, ಆನಂತರ ಅವತಾರ್, ಜಾನ್ ಕಾರ್ಟರ್, ಆನಂತರ ಆಕ್ಟೋಪಸ್, ಪ್ಯಾನ್ಸ್ ಲ್ಯಾಬ್ರಂತ್, ಆನಂತರ ಲಿಜಾರ್ಡ್ ಮ್ಯಾನ್ ಹಾಕಿದೆ. ಈ ಬಾರಿ ಮಮ್ಮಿ ಫಿಲ್ಮಲ್ಲಿ ಹಾಕಿದ್ದೇನೆ. ಆದರೆ ಈ ಹಣ ಕೊಡಲಿಕ್ಕೆ ಸ್ಟಾರ್ಟ್ ಮಾಡಿ ನಾನೊಂದು 2 ವರ್ಷ ಆಯಿತು. ಫಸ್ಟ್ 1,04,810 ಒಂದು ಮಗುವಿಗೆ. ನೆಕ್ಸ್ಟ್ ಇಯರ್ ಸಾಧಾರಣ 4 ಮಕ್ಕಳಿಗೆ ಕೊಟ್ಟಿದ್ದೇನೆ. ಯಾಕಂತ ಹೇಳಿದರೆ ಮುಂಚೆ ನನ್ನ ಮನೆಗೆ ಒಂದು ಯಾರಾದರೂ ಗ್ರೀಟಿಂಗ್ಸ್ ಹಾಕೋದಿದ್ರು ನನ್ನ ಮನೆಗೆ ನನ್ನ ಫುಲ್ ಅಡ್ರೆಸ್ ಹಾಕಿದ್ರು ಅದು ಒಂದು 4 ಮನೆ ಸುತ್ತಾಡಿ ನನ್ನ ಮನೆಗೆ ಬರ್ತದೆ, ಕೆಲವು ಕಡೆ ಓಪನ್ ಆಗಿ ಕೂಡ ಬರ್ತದೆ. ಆದರೆ ಇವಾಗ ಹಾಗೆ ಅಲ್ಲ, ರವಿ ಕಟ್ಪಾಡಿ ಅಂತ ಹೇಳಿದರೆ ಅಷ್ಟೇ, ರವಿ ಕಟ್ಪಾಡಿ ಹೇಳಿದರೆ ನನ್ನ ಮನೆಯಲ್ಲಿ ಲೆಟರ್ ಇರುತ್ತೆ. ಅದೇ ಕಳೆದ ಬಾರಿ ಬರುವಾಗ ಒಂದು 2-3 ಮಗುವಿನ ಬಗ್ಗೆ ಲೆಟರ್ ಎಲ್ಲ ಬಂದಿತ್ತು ಮನೆಗೆ. ಹಾಗಾಗಿ ಒಂದು ಮಗುವಿನ ಬದಲು ನಾವೆಲ್ಲ ಈ ಜಿಮ್ಮಲ್ಲಿ ನಾವು ಕೂತ್ಕೊಂಡು ಮಾತಾಡಿದಾಗ 4 ಮಗುವಿಗೆ ಕೊಡುವ ಅಂತೇಳಿ ನಿರ್ಧಾರ ಮಾಡಿದ್ವಿ. ಅದೇ ಥರ 4 ಮಕ್ಕಳಿಗೆ ಕೊಟ್ಟಿದ್ದೇವೆ. ಆದರೆ ವೇಷ ಹಾಕಿ ಬಂದ ಮೊತ್ತ 3,20,000 ಚಿಲ್ಲರೆ ಬಂದಿತ್ತು. ಅದು 3,20,000 ರೂಪಾಯಿ ಕೂಡ ನಾವು ಆ 4 ಮಕ್ಕಳಿಗೆ SP ಅವರ ಮುಖಾಂತರ ನೀಡಿದ್ದೇವೆ. ಅವರು ಕೂಡ ನಮಗೆ ಒಂದು 10,000 ರೂಪಾಯಿ ಕೊಟ್ಟಿದ್ದಾರೆ. ಯಾಕಂತ ಹೇಳಿದ್ರೆ ನಿಜವಾಗ್ಲೂ ಅಣ್ಣಾಮಲೈ ಅವರು 10,000 ರೂಪಾಯಿ ಕೊಟ್ಟಿದ್ದಾರೆ, ಅದು ಕೂಡ ಆಫೀಸಿಗೆ ಕರೆದು ಕೊಟ್ಟಿದ್ದಾರೆ.
ಅಣ್ಣಾಮಲೈ.
ಅದು ನನಗೆ ತುಂಬ ಖುಷಿ ಆಯಿತು. ಅದೇ ರೀತಿ ಈ ಬಾರಿ ಕೂಡ ವೇಷ ಹಾಕಿದಾಗ 4 ಮಕ್ಕಳನ್ನು ನಾವು ಆಯ್ಕೆ ಮಾಡಿದ್ದೇವೆ.
ಈಗ ನಿಮ್ಗೆ ವೇಷ ಹಾಕುದು ನೀವಾಗೆ ಸ್ವಂತ ಹಾಕ್ತೀರಾ ಅಲ್ಲ ಬೇರೆ ಯಾರನ್ನ ಸ್ಪೆಷಲಿಸ್ಟ್ ಕರೆಸ್ತೀರಾ ಅದಕ್ಕೆ, ಅಲ್ಲ ನಿಮ್ಮ ಗೆಳೆಯರಕ್ಕೆ ಒಟ್ಟಾಗಿ?
ಇಲ್ಲ ಇಲ್ಲ, ಯಾಕಂದ್ರೆ ನಾನು ಹಾಕುವಾಗಿಲ್ಲ, ನನ್ನ ಗೆಳೆಯರು ಕೂಡ ಹಾಕುವಾಗಿಲ್ಲ. ಯಾಕಂತ ಹೇಳಿದ್ರೆ ಅದಕ್ಕೆ ಅಂತೇಳಿ ಆರ್ಟಿಸ್ಟ್ಗಳಿದ್ದಾರೆ. ಸಂತೋಷ್ ಪಿತ್ರೋಡಿ, ಆ ನಂತರ ಗಣೇಶ್ ಶಿರುವ ಅಂತೇಳಿ ಅವರಿಬ್ಬರದೇ ವಿಶೇಷತೆ ಏನಂತ ಹೇಳಿದ್ರೆ, ಒಂದು ಕೆಲಸಕ್ಕೆ ಪೈಂಟಿಂಗಿಗೆ ಕೂತಾಗ ಅವರು ಸೆಲ್ಲೆಲ್ಲ ಸೈಲೆಂಟ್ ಮಾಡಿರ್ತಾರೆ. ಯಾಕಂದ್ರೆ ನಾವು ಕೂಡ ಕೆಲಸ ಮಾಡ್ತೇವೆ, ಕೆಲಸ ಮಾಡುವಾಗ ಒಂದು ಕೆಲಸ ಮಾಡಿ ಸೆಲ್ ಯೂಸ್ ಮಾಡ್ತೇವೆ. ಹೆಚ್ಚಿನವರು ಯೂಸ್ ಮಾಡ್ತಾರೆ, ಬಟ್ ಅವರು ಹಾಗೆ ಮಾಡೋದಿಲ್ಲ. ಅವರ ಕೆಲಸ ಮುಗಿಯೋ ತನಕ ಸೆಲ್ ಯೂಸ್ ಮಾಡೋದಿಲ್ಲ. ಎಲ್ಲಿಯಾದ್ರೂ ಊಟಕ್ಕೆ ಹೋಗೋ ಟೈಮಲ್ಲಿ ಸೆಲ್ ಯೂಸ್ ಮಾಡ್ತಾರೆ. ಅವರಿಂದ 24 ತಾಸು ತಗೊಳ್ತದೆ ಒಂದು ಪೈಂಟಿಂಗ್.
ಒಂದು ಪೇಂಟಿಂಗ್.
ಕಳೆದ ಬಾರಿ ನನಗೆ 24 ತಾಸು ತಗೊಂಡಿದೆ. 24 ತಾಸಲ್ಲಿ ಫುಡ್ಡು ಏನಿಲ್ಲ, ನಿದ್ದೆ ಇಲ್ಲ, ಕೂತ್ಕೊಳ್ಳಿಕ್ಕಿಲ್ಲ, ಮಲಗಲಿಕ್ಕಿಲ್ಲ, ಒಟ್ಟಿಗೆ ನಿಂತ್ಕೋಬೇಕು. ಬೆಳಿಗ್ಗೆ ಒಂದು 8 ಗಂಟೆಗೆ ನಾನು ಕೂತಿದ್ರೆ ಮರುದಿವಸ ಬೆಳಿಗ್ಗೆ 7 ಗಂಟೆ ತನಕ ನಿಂತ್ಕೊಂಡೇ ಇರಬೇಕು.
ಸೊ ನಿಮ್ಮ ಈ ಬಣ್ಣ ಹಚ್ಚುವ ಸಮಯದಲ್ಲಿ ಇದೆಲ್ಲ ಚರ್ಮ ಎಲ್ಲ ಕಿತ್ತೋಗಿದೆ ಅಲ್ಲ, ಅದಕ್ಕೆ ಹೆಚ್ಚಿನ ಕಾರಣ ಏನಾದರೂ ಗ್ಲೂ, ಫೆವಿಕಾಲ್ ಅಂಥದ್ದೇನಾದರೂ ಯೂಸ್ ಮಾಡ್ತೀರಾ?
ಇಲ್ಲ ಇಲ್ಲ, ಅದೇ ಸಿಲಿಕಾನ್ ಗಮ್ ಮತ್ತು SR gum ಹಾಕಿದ್ದು. ಯಾಕಂತ ಹೇಳಿದ್ರೆ ಹೋದ ಸಲ ಕೂಡ
SR gum ಅಂದರೆ ಅದೇ ಬ್ಯಾನರ್ಗಳಿಗೆ ಹಾಕ್ತಾರೆ ಅಂತ.
ಅದು ಪ್ಲೈವುಡ್ ಜಾಯಿಂಟ್ ಮಾಡಲಿಕ್ಕೆಲ್ಲ ಹಾಕ್ತಾರೆ, SR gum ಹಾಕ್ತಾರೆ.
ಹಾಂ, ಓಕೆ.
ಅದು ನಿಜವಾಗ್ಲೂ ಒಂದು ಹಚ್ಚುವಾಗ ತುಂಬಾ ಉರಿತದೆ. ಹತ್ರದಲ್ಲಿ ಯಾರಾದ್ರೂ ಇದ್ರೆ ಒಂದು ಕೊಡುವಂತ ಅಷ್ಟು ಸಿಟ್ಟು ಬರ್ತದೆ. ಬಟ್ ನಾವೇ ಸಹಿಸ್ಕೊಳ್ಬೇಕು.
ಸರಿ ಸರಿ,
ಯಾಕಂತ ಹೇಳಿದ್ರೆ ಜನರಿಗೆ ಏನಾದ್ರೂ ವಸ್ತು ತೋರಿಸ್ಬೇಕಂದ್ರೆ ನಾವು ಏನಾದ್ರೂ ವಸ್ತು ಮಾಡ್ಲೇಬೇಕು.
ಮಾಡಲೇಬೇಕು.
ಹಾಗಾಗಿ ಮತ್ತೊಂದು ಇದ್ರ ಜೊತೆಗೆ ಈ ಸಲ ಅಂತ ಹೇಳಿದ್ರೆ ಸಿಲಿಕಾನ್ ಗಮ್ ಹಾಕಿದ್ದಾರೆ, ಅದೆಲ್ಲ ಗ್ಲಾಸ್ ಜಾಯಿಂಟ್ ಮಾಡ್ಲಿಕ್ಕೆಲ್ಲ ಹಾಕುವಂಥದ್ದು. ಅದರಿಂದಾಗಿ ಸ್ವಲ್ಪ ರಿಸ್ಕ್ ತಗೊಂಡಿದ್ದೇನೆ, ಪರವಾಗಿಲ್ಲ. ಆ ಮಕ್ಕಳ ಮುಂದೆ ನಮ್ಗೇನು ರಿಸ್ಕ್ ಏನೋ ದೊಡ್ಡ ವಿಷಯ ಅಲ್ಲ.
ಸಹಾಯ ಮಾಡುವಾಗ ಇಂಥದ್ದೆಲ್ಲ ಕಷ್ಟ ಸಾಮಾನ್ಯವಾಗಿರ್ತದೆ. ಇದಕ್ಕೆ ನಿಮ್ಮ ಗೆಳೆಯರ ಬಳಗದಿಂದ ಸಂಪೂರ್ಣವಾಗಿ ಸಹಕಾರ ಹೇಗೆ ಸಿಗ್ತಾ ಇದೆಯಾ?
ನಿಜವಾಗ್ಲೂ ನನಗೆ ಅಂತ ಗೆಳೆಯರನ್ನು ಪಡೀಲಿಕ್ಕೆ ನಾನು ತುಂಬಾ ಪುಣ್ಯ ಮಾಡಿರ್ಬೇಕಾ ಅಥವಾ ನಮ್ಮ ಅಪ್ಪ ಅಮ್ಮ ಪುಣ್ಯ ಮಾಡಿದ್ದಾರೆ ಏನಂತ ನನ್ಗೆ ಗೊತ್ತಿಲ್ಲ.
ರಿಯಲಿ
ಬಟ್ ಫಸ್ಟ್ ನನ್ನ ಜೊತೆ ಇದ್ದವರು 15 ಜನ, ನೆಕ್ಸ್ಟ್ ನನ್ನ ಜೊತೆ ಬಂದವರು 35 ಜನ, ಈ ಬಾರಿ ನನ್ನ ಜೊತೆ ಇದ್ದವರು 60 ಜನ.
ವೆರಿ
60 ಜನ ಫ್ರೆಂಡ್ಸ್ ಇದ್ದಾರೆ. ಯಾವ ಟೈಮಲ್ಲಿ ನಾನು ಎಷ್ಟೊತ್ತಿಗೆ ಕಾಲ್ ಮಾಡಿದ್ರು ಬನ್ನಿ ಅಂತ ಹೇಳಿದ್ರು ಬಂದೇ ಬರ್ತಾರೆ. ಯಾಕಂತ ಹೇಳಿದ್ರೆ ಅವ್ರು ನಿಜವಾಗ್ಲೂ ನನಗೊಂದು ಪಿಲ್ಲರ್ ಇದ್ದಾಗೆ. ಅವರನ್ನು ನಾನು ಕಳ್ಕೊಂಡ್ರೆ ಮತ್ತೆ ನಿಜವಾಗ್ಲೂ ನಾನು ಇಷ್ಟು ದೊಡ್ಡ ಮೊತ್ತ ಕಲೆಕ್ಟ್ ಮಾಡ್ಲಿಕ್ಕಿಲ್ಲ. ವೇಷ ಹಾಕಿ ನಾನು ಒಬ್ಬನೇ ತಿರುಗ್ಬೋದು, ನನ್ನ ಒಂದು ಬೈಕ್ ಇಟ್ಕೊಂಡು ತಿರುಗ್ಬೋದು.
ತಿರುಗಬಹುದು.
ಬಟ್ ಇಷ್ಟು ದೊಡ್ಡ ಮೊತ್ತ ಕಲೆಕ್ಟ್ ಮಾಡ್ಲಿಕ್ಕೆ ನನ್ನ ಹತ್ರ ಸಾಧ್ಯನೇ ಇಲ್ಲ. ಇದರ ಏನಿದ್ರು ಕ್ರೆಡಿಟ್ ನನ್ನ ಗೆಳೆಯರಿಗೆ.
ಓಕೆ, ನಿಮಗೆ ಮದುವೆ ಆಗಿದೆಯಾ?
ಇಲ್ಲ ಇಲ್ಲ, ಆ ಬಗ್ಗೆ ನಾನು ಇನ್ನು ಯೋಚನೆ ಮಾಡಲಿಲ್ಲ. ಬಟ್ ನನಗೆ ಮದುವೆ ಬಗ್ಗೆ ಎಲ್ಲ ಅಷ್ಟು ಇಂಟ್ರೆಸ್ಟ್ ಇಲ್ಲ.
ಓಕೆ, ಬಟ್ ನಿಮ್ಮ ಮನೆಯವರಿಂದ ಯಾವ ರೀತಿಯ ಸಹಕಾರ ಸಿಗ್ತದೆ ಇಂಥ ಒಂದು ಮಹತ್ ಕಾರ್ಯಕ್ಕೆ ನಿಮಗೆ ಯಾವ ರೀತಿಯ ಸಹಕಾರ ಸಿಗ್ತದೆ?
ಮನೆಯಲ್ಲಿ ನಾನು ಫಸ್ಟ್ ಕೇಳುದು ವೇಷ ಹಾಕದಿದ್ರು ಮೊದಲು ಅಣ್ಣನ ಹತ್ರ ಕೇಳ್ತೇನೆ, ಅಮ್ಮನ ಹತ್ರ ಕೇಳುದಿಲ್ಲ. ಯಾಕಂತ ಹೇಳಿದ್ರೆ ಶಂಕರ್ ಅಂತ ಹೇಳಿ ಅವರ ಹತ್ರ ನಾನು ಕೇಳ್ತೇನೆ.
ಅವರ ಹೆಸರು?
ಅಮ್ಮನ ಹತ್ರ ಕೇಳಿದ್ರೆ ಹೇಳ್ತಾರೆ ಬೇಡ ಎಂತಕ್ಕೆ ಮೈಯೆಲ್ಲ ಹಾಳಾಗ್ತದೆ ಹೇಳ್ತಾರೆ. ಮತ್ತೆ ಹೇಳ್ತಾರೆ ಹಾಕು ನಿನ್ನ ಇಷ್ಟ, ನಿನ್ನನ್ನು ಈಗಿನ ಮಕ್ಕಳನ್ನು ಯಾರು ತಡೆದ್ರು ಯಾರು ಕೇಳುವವರಿಲ್ಲ, ಹೌದಲ್ವಾ?
ಹೌದು.
ಹಾಗಾಗಿ ಅಣ್ಣನ ಹತ್ರ ಕೇಳ್ತೇನೆ, ಅವರು ಕೂಡ ತುಂಬಾ ಸಪೋರ್ಟ್ ಮಾಡ್ತಾರೆ. ನಿಂಗೆ ಏನಾದರೂ ಹಣದ ವ್ಯವಸ್ಥೆ ಬೇಕಿದ್ರೆ ಕೇಳು, ನಾನು ಕೊಡ್ತೇನೆ, ವೇಷ ಹಾಕು. ಮತ್ತೆ ನನ್ನ ಜೊತೆ ಇದ್ರು 2 ದಿವಸ ನಮ್ಮ ಜೊತೆನೆ ಅವರು ಕೂಡ ಇದ್ರು. ಮತ್ತೆ ಅಣ್ಣನ ಮಗ ಕೂಡ, ನಮ್ಮ ಮನೆಯವರೆಲ್ಲರೂ ಸಪೋರ್ಟ್ ಮಾಡ್ತಾರೆ.
ಮತ್ತೆ ನಿಮ್ದು ಈ ಗಾಯಗಳಾಗಿದ್ದಲ್ಲ, ಅದಕ್ಕೇನೋ ಟ್ರೀಟ್ಮೆಂಟ್ ಏನು ಮಾಡ್ತಾ ಇದ್ದೀರಾ ಅಲ್ಲ?
ಟ್ರೀಟ್ಮೆಂಟ್ ಮಾಡಿದ್ದೇನೆ. ವೇಷ ತೆಗೆದ ಮರುದಿವಸನೇ ನಾನು ಹಾಸ್ಪಿಟಲ್ಗೆ ನಾನು ಹೋಗಿಲ್ಲ, ನನ್ನ ಫ್ರೆಂಡ್ಸ್ನವರೇ ಕರ್ಕೊಂಡು ಹೋದದ್ದು. ನಾನು ಹೇಳಿದೆ ನಾಳೆ ಹೋಗುವ ಅಂತೇಳಿ ಜೋರು ಮಾಡಿ ಕರ್ಕೊಂಡು ಹೋಗಿದ್ದಾರೆ. ನಡೀತಾ ಇದೆ.
ಅಂತ ಗೆಳೆಯರಿದ್ದಾರೆ ನಿಮ್ಮ?
ಹೌದು, ನಿಜವಾಗ್ಲೂ ಹೇಳ್ತೇನೆ, ನಾನು ಅಂಥ ಗೆಳೆಯರನ್ನು ಪಡ್ಕೊಳ್ಬೇಕಾದ್ರೆ ನಾನು ತುಂಬ ಪುಣ್ಯ ಮಾಡಿರ್ಬೇಕಂತ ಹೇಳ್ತಾ ಇದ್ದೇನೆ.
ಓಕೆ, ಇದರಲ್ಲಿ ನಿಮ್ಗೆ ವೇಷ ಹಾಕುವ ಸಮಯದಲ್ಲಿ ನಂತರ ಅಥವಾ ಹಾಕಿದ ನಂತರ ಯಾವ್ದಾದ್ರು ಆರೋಗ್ಯದಲ್ಲಿ ವೈಪರೀತ್ಯಗಳು ಏನು ಕಂಡು ಬಂದಿದೆ ಏನಾದರೂ?
ಆರೋಗ್ಯ ಅಂತ ಹೇಳಿದರೆ ವೇಷ ಹಾಕಿದಾಗ ನನಗೆ ಈ ಬಾರಿ ಸ್ವಲ್ಪ ಚಕ್ಕರ್ ಬಂದು ಸ್ವಲ್ಪ ಒಂದು 2 ಗಂಟೆ ಸುಮ್ಮನೆ ಕೂತಿದ್ದೇನೆ. ಅಂದರೆ ಹೆಚ್ಚು ಹೊತ್ತು ನಮಗೆ ತಿರುಗಲಿಕ್ಕಾಗಲಿಲ್ಲ. ಹಾಗಾಗಿ ಸ್ವಲ್ಪ ಹೊತ್ತು ಸ್ಟಾಪ್ ಮಾಡಿದ್ದೇವೆ ನಮ್ಮ ವೇಷವನ್ನು. ಅದು ಕೂಡ ನಾನು ಹೇಳಿದೆ ಹೋಗುವ ಅಂತೇಳಿ. ಅದಕ್ಕೆ ಅವರು ಹೇಳಿದರು ನನ್ನ ಫ್ರೆಂಡ್ಸ್ನವರು, ನೀನು ಕರೆಕ್ಟ್ ಆಗುವ, ಬೇಕಿದ್ರೆ ನಾಳೆ ತಿರುಗುವ, ರೆಸ್ಟ್ ಮಾಡು ಅಂತ ಹೇಳಿದರು. ಮತ್ತೆ ಇದ್ದದ್ದೇ ಮಾಮೂಲಿ. ಯಾಕಂತ ಹೇಳಿದರೆ ಫುಡ್ ಎಲ್ಲ ಸರಿಯಾಗಿ ತಗೊಳ್ಳಿಕ್ಕಾಗಲ್ಲ. ಬೇರೆ ಟೈಮಲ್ಲಿ ಆದರೆ ಹಸಿವಾದಾಗ ಹೋಗಿ ತಿಂದು ಬರ್ಬೋದು, ಇದು ಹಾಗಿಲ್ಲಲ್ಲ.
ಎಸ್, ಇದು ನೀವು ನಮ್ಮ ಯುವ ಪೀಳಿಗೆಗೆ, ಮುಂದೆ ಬರುವ ಜನರೇಷನ್ಗೆ ಮತ್ತು ನಮ್ಮ ಪರಿಸರದ ಯುವಕರಿಗೆ ಸ್ಪೆಷಲಿ ಯಾವ ರೀತಿಯ ಸಂದೇಶ, ನಿಮ್ಮ ಹಿತವಚನ ನೀಡಲು ಬಯಸ್ತೀರಿ? ಅಂದ್ರೆ ಅವರಿಂದ ಏನು ನೀವು ಎಕ್ಸ್ಪೆಕ್ಟ್ ಮಾಡ್ತೀರಿ? ನೀವೀಗ ಯಾವ ರೀತಿಯ ಮಹತ್ ಕಾರ್ಯ ಮಾಡ್ತಾ ಇದ್ದೀರಾ, ಅಂಥದ್ದು ಮಾಡ್ಲಿಕ್ಕೆ ಅವ್ರಿಗೆ ಯಾವ ರೀತಿಯ ಪ್ರೋತ್ಸಾಹವನ್ನು ನೀಡಲು ಬಯಸುತ್ತೀರಿ?
ನಾವು ಸಮಾಜ ಸೇವೆ ಮಾಡಬೇಕಾದ್ರೆ ವಿದ್ಯಾವಂತರಾಗಬೇಕಾಗಿಲ್ಲ, ಹಣವಂತರಾಗಬೇಕಿಲ್ಲ. ನಿಜವಾಗ್ಲೂ ನಾವು ಮತ್ತೆ ನಮ್ಮ ಸುತ್ತಮುತ್ತಲಿನವರು ಕರೆಕ್ಟಾಗಿದ್ರೆ ನಾವು ಏನು ಬೇಕಾದರೂ ಮಾಡಲಿಕ್ಕೆ ಸಾಧ್ಯ. ಹಾಗಾಗಿ ಹೇಳ್ತೇನೆ, ನಮ್ಮ ಹತ್ರ ದುಡ್ಡಿದ್ದೇ ನಮ್ಮ ದುಡ್ಡೇ ನಾವು ಕೊಡಬೇಕಾಗಿಲ್ಲ. ಇವಾಗ ನಾನು ನೋಡಿ, ನಾನು ಕೂಲಿ ಕೆಲಸ ಮಾಡುವವ, ನನಗೆ ಅಷ್ಟೇ ಅಷ್ಟು ದೊಡ್ಡ ಮೊತ್ತ ಕೊಡಲಿಕ್ಕೆ ನನ್ನ ಹತ್ರ ಸಾಧ್ಯ ಇಲ್ಲ. ಹಾಗಾಗಿ ನಾನು ಗೆಳೆಯರ ಜೊತೆ ಸೇರಿ ಹೇಳಿದ್ದೇನೆ, ಈ ಥರ ಮಾಡುವ ಅಂತ ಹೇಳಿದರೆ. ಈ ಥರ ಮಾಡ್ಲಿಕ್ಕೆ ಹೋಗಿ ಈಗ ನಮಗೆ ಹಾಗೂ ನನ್ನ ಗೆಳೆಯರಿಗೆ ಎಲ್ಲ ಕಡೆ ಹೋದರೂ ತುಂಬ ರೆಸ್ಪೆಕ್ಟ್ ಕೊಡ್ತಾರೆ, ನೋಡಿ ಇವರೇ ಕಟ್ಪಾಡಿ ರವಿ ಫ್ರೆಂಡ್ಸ್ನವರು ಅಂತೇಳಿ. ಹಾಗಾಗಿ ನಿಮಗೂ ಹೇಳ್ತಾ ಇದ್ದೇನೆ, ನೀವು ಯಾವ್ಯಾವುದಕ್ಕೂ ಹಣ ತಗೊಂಡು ಹಾಳು ಮಾಡೋದಕ್ಕಿಂತ ಅದರಲ್ಲಿ ಸ್ವಲ್ಪ ಉಳಿಸಿ ಯಾರಿಗಾದ್ರೂ ಕೊಟ್ಟು ನೋಡಿ. ಯಾಕಂತ ಹೇಳಿದ್ರೆ ಒಬ್ಬರಿಗೆ ಕೊಟ್ಟು ತಿನ್ನೋದ್ರಲ್ಲಿ ಇರುವಷ್ಟು ಖುಷಿ ಯಾವುದ್ರಲ್ಲೂ ಕೂಡ ಇರುವುದಿಲ್ಲ. ಯಾಕಂದ್ರೆ ನಮ್ಗೆ ಒಬ್ಬರಿಗೆ ಕೊಟ್ಟರೆ ನಮ್ಮ ಮಾಂಸದಲ್ಲಿ ಒಂದು ಅರ್ಧ ಕೆಜಿ ಮಾಂಸನೂ ಕಡಿಮೆ ಆಗಲ್ಲ, ನಮ್ಮ ಆಯುಷ್ಯನೂ ಕಡಿಮೆ ಆಗುದಿಲ್ಲ. ಯಾಕಂತ ಹೇಳಿದ್ರೆ ಹಿರಿಯರ ಆಶೀರ್ವಾದ ಇದ್ದೇ ಇರುತ್ತೆ. ಯಾಕಂತ ಹೇಳಿದ್ರೆ ನನಗೆ ಎಕ್ಸಾಂಪಲ್ ನಾನೇ ಇದ್ದೇನೆ, ಎಲ್ಲರೂ ಒಳ್ಳೆಯದಾಗಲಿ, ಅದರಲ್ಲಿ ನಮ್ಮ ಆಯುಷ್ಯ ಒಂದು ವರ್ಷ ಜಾಸ್ತಿ ಆಗ್ಬೋದು. ಅದಕ್ಕೆ ಹೇಳ್ತಾ ಇದ್ದೇನೆ, ಯಾವುದೇ ವೇಷ ಹಾಕಿ ಏನೇ ಮಾಡಲಿ. ಮತ್ತೊಂದು ವಿಷಯ ಅಂತ ಹೇಳಿದ್ರೆ, ವೇಷ ಹಾಕುವವರು ನೀವು ಇಷ್ಟೇ ಕೊಡಬೇಕು, ಇದು ಕಡಿಮೆ ಆಯ್ತು ಅಂತ ಕೇಳಬೇಡಿ. ಯಾಕಂದ್ರೆ ನಮಗೆ 2 ರೂಪಾಯಿ ಹಾಕಿದವರು ಇದ್ದಾರೆ, 10,000 ಹಾಕಿದವರು ಕೂಡ ಇದ್ದಾರೆ. ಹಾಗಾಗಿ ಕೊಟ್ಟವರನ್ನು ನಾವು ಒಂದೇ ರೀತಿ ನೋಡ್ಬೇಕು. ಯಾಕಂತ ಹೇಳಿದ್ರೆ ಅವ್ರು ನಮಗೆ ಇನ್ನೊಂದು ಮುಂದಿನ ವರ್ಷಕ್ಕಾದ್ರೂ ಅವರು ಯೋಚನೆ ಮಾಡ್ತಾರೆ, ವಾ ಈ ಹೋದ ಸಲ ನಾವು ಇಷ್ಟು ಕೊಟ್ಟಿದ್ದೇವೆ, ಈ ಸಲ ಜಾಸ್ತಿ ಕೊಡುವ ಅಂತೇಳಿ. ಎಲ್ರಿಗೆ ಹೇಳ್ತಾ ಇದ್ದೇನೆ, ಒಂದು ಒಳ್ಳೆಯ ಕೆಲಸ ಮಾಡಿ, ಆವಾಗ ಎಲ್ಲರ ಆಶೀರ್ವಾದ ಇದ್ದೇ ಇರುತ್ತೆ.
ವೀಕ್ಷಕರೇ, ನಾವಿವತ್ತು ಸಮಾಜ ಸೇವೆ ಮಾಡುವಂತಹ ರವಿ ಕಟ್ಪಾಡಿಯೊಂದಿಗೆ ಮಾತಾಡಿದ್ವಿ. ಇದೇ ರೀತಿ ನಮ್ಮ ಈ ಒಂದು ಉದ್ದೇಶ, ಈ ಒಂದು ವಿಡಿಯೋಗ್ರಾಫಿ ಮಾಡುವ ಉದ್ದೇಶ, ಈ ಒಂದು ಸಂದೇಶ ನಮ್ಮ ಯುವ ಜನರಿಗೆ, ನಮ್ಮ ಯುವಕರಿಗೆ, ಇಂದಿನ ನೆಕ್ಸ್ಟ್ ಜನರೇಷನ್, ಮುಂದಿನ ಜನಾಂಗಕ್ಕೆ ತಲುಪಲಿ ಎಂಬ ಸಂದೇಶ. ನಮ್ಮಿಂದ ನಮ್ಮ ಪಾಕೆಟ್ನಲ್ಲಿ 5 ರೂಪಾಯಿ ಇಲ್ಲದಿದ್ರೂ ಪರವಾಗಿಲ್ಲ, ಇತರರಿಂದ ಪಡೆದು ಮತ್ತೊಬ್ಬರಿಗೆ ದಾನ ಮಾಡುವಂತಹ, ಸಹಾಯ ಮಾಡುವಂತಹ, ಬಡ ಬಗ್ಗರಿಗೆ, ಬಡ ರೋಗಿಗಳಿಗೆ ಸಹಾಯ ಮಾಡಬೇಕಂತಹ ಒಂದು ಆಸೆಯನ್ನು, ನಮ್ಮ ಒಂದು ಅಭಿಲಾಷೆಯನ್ನು ನಮ್ಮ ಮನಸ್ಸಲ್ಲಿ ಹೆಚ್ಚೆಚ್ಚಾಗಿ ಹುಟ್ಟಿಸಿಕೊಂಡು ಅದಕ್ಕಾಗಿ ವಿವಿಧ ಯಾವುದೇ ರೀತಿಯಲ್ಲಿ ವೇಷ ಹಾಕಿಯೇ ಮಾಡಬೇಕಂತಿರಲ್ಲ, ಬೇರೆ ಬೇರೆ ವಿಧಗಳಲ್ಲಿ ಯಾವ ರೀತಿಯಲ್ಲಿ ನಮ್ಮ ಸಮಾಜಕ್ಕೆ, ನಮ್ಮ ಪರಿಸರಕ್ಕೆ ಒಂದು ನಾವು ಸಹಕಾರಿಯಾಗಲು ಸ್ಫೂರ್ತಿಯಾಗಬೇಕೆಂಬ ಒಂದು ಶುಭ ಹಾರೈಕೆಯೊಂದಿಗೆ ನಾವು ರವಿ ಕಟಪಾಡಿ ಅವರನ್ನು ಬೀಳ್ಕೊಡ್ತಾ ಇದ್ದೇನೆ. ನಮಸ್ಕಾರ.
Thanks.